ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ 2 ಬಾರಿ ಮನವಿ ಕೊಡ್ತೇನೆ, 10 ಕುಂಟೆ ಒಂದು ಆದೇಶ ಮಾಡಿ ಅಂತ. ಈಗ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ದಾನಪತ್ರ ಅದು ಯಾಕೆ ಮೂಲ ಕಾರಣ ಏನ್ ಗೊತ್ತಾ? 2009ರಿಂದ 2016ರವರೆಗೂ ಅಲ್ಲಿ ಸ್ಮಾರಕ ಸರ್ಕಾರ ಕೈಲಾಗ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರಾಗ್ಲಿ ಒಂದು ತೀರ್ಮಾನಕ್ಕೆ ಬರೋಕ್ಕಾಗ್ಲಿಲ್ಲ. ಸರ್ಕಾರ ಏನ್ ಮಾಡ್ತು, 2016ರಲ್ಲಿ ಕೊಡ್ತು. ಅದು ಕೊಟ್ಟಾದ್ಮೇಲೆ ಇದೆಲ್ಲ ನಡೆದಿರೋದು. ಇಲ್ಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅದು ನಡೆಯೋಕ್ ಕಾರಣ ಏನಿದೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಏನು ರಾಜುಗೌಡ ನಮ್ಮ ಸಂಘಟನೆ ಅಧ್ಯಕ್ಷರು, ನಾನು ನಮ್ಮಲ್ಲಿ ಚೆನ್ನಾಗಿರ್ತಾರೆ ಮಾಲೀಕರು, ಜನ ಮಾಲೀಕರು ಚೆನ್ನಾಗಿರ್ತಾರೆ. ಗೌಡ, ನಾವು ಇಲ್ಲಿ ಸ್ಮಾರಕ ನಿರ್ಮಾಣ ಮಾಡಕ್ಕೆ ನಿಮ್ಗೆ ಜಾಗ ಕೊಡಕ್ಕಾಗ್ಲಿಲ್ಲ ಕೆಲವು ಕಾರಣಾಂತರಗಳಿಂದ, ನೀವು ಸರ್ಕಾರದ ಹತ್ರ ಮಾತಾಡಿ, DC ಹತ್ರ ಮಾತಾಡಿ, ನಾವು 10 ಕುಂಟೆ ದಾನವಾಗಿ ಉಚಿತವಾಗಿ ಕೊಡ್ತೀವಿ ಅಂತ ಹೇಳ್ತಾರೆ. ಅವ್ರು ಹೇಳಿದ್ಮೇಲೆ ನಾನು DC ಹತ್ರ ಹೋಗೋದು. ಇದು ಸುಮ್ಮನೆ ಅವರು ಸುಮ್ಮನೆ ಬರ್ಕೊಟ್ಟಿದ್ದಲ್ಲ. DC ಆಫೀಸ್ಗೆ 4-5 ಬಾರಿ ಬಂದಿದ್ದಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು. DCನ ಸ್ವತಃ ಸರ್ವೆ ಮಾಡಿ ಸ್ಥಳಕ್ಕೆ ಬಂದು ಖುದ್ದಾಗಿ ತಹಸೀಲ್ದಾರು ಸರ್ವೆಗಳೆಲ್ಲ ಬಂದು ಎಲ್ಲ ದಾಖ ಗೊತ್ತು ಮಾಡಿ ಆಮೇಲೆ ಬಂದು ಅವ್ರು ಬರ್ಕೊಟ್ಟಿರೋದು. ಸುಮ್ಮನೆ ಪೇಪರ್ ಬರ್ಕೊಟ್ಟಿಲ್ಲ, ಎಲ್ಲ ರೆಕಾರ್ಡ್ಸ್ ಇದೆ. ಮತ್ತೆ ಸರ್ಕಾರ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿ 2 ಬಾರಿ ಮನವಿ ಕೊಡ್ತೇನೆ, 10 ಕುಂಟೆ ಒಂದು ಆದೇಶ ಮಾಡಿ ಅಂತ. ಈ ಅದು ಅವ್ರು ಏನ್ ಮಾಡ್ತಾರೆ, ಇದ್ರ ಬಗ್ಗೆ ತೀರ್ಮಾನ ತಗೊಳ್ಳಿ ಅಂದಾಗ ಆಗಿನ ತಹಸೀಲ್ದಾರರು DC 10 ಕುಂಟೆ ಸರ್ವೆ ಮಾಡಿರೋ ದಾಖಲೆಗಳನ್ನ ನಮ್ಮ ಕಚೇರಿ ಕಳಿಸ್ತಾರೆ. ಇಷ್ಟೆಲ್ಲ ನಡೀತಾ ಇತ್ತು. ಅಲ್ಲಿ ಸ್ಮಾರಕ ಇನ್ನೂ ಅಲ್ಲೂ ತೊಂದರೆ ಇತ್ತು ಮೈಸೂರಿನಲ್ಲಿ. ಎಲ್ಲಿ? ಮೈಸೂರಿನಲ್ಲಿ ಆಗಿರ್ಲಿಲ್ಲ.
ಲ್ಯಾಂಡ್ ಅಕ್ವೈರ್ ಆಗಿಲ್ಲ.
ನಾನು ಅಲ್ಲೂ ಹೋಗಿ ಹೋರಾಟ ಮಾಡಿದ್ದೀವಿ. DC ಅವ್ರು ಏನ್ ಹೇಳಿದ್ರು, ಇಷ್ಟಾಗಿದೆ, ಫಸ್ಟ್ ಅಲ್ಲಿ ಸ್ಮಾರಕ ನಿರ್ಮಾಣದಿಂದ ನಾವು ಇದನ್ನ ಆದೇಶ ಮಾಡೋಕ್ಕಾಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ರಾಜುಗೌಡ್ರೆ. ಅಲ್ಲಿ ಸ್ಮಾರಕ ನಿರ್ಮಾಣ ಆದ್ರೆ ನೀವು ಇಲ್ಲಿ 10 ಕುಂಟೆ ನಾವು ಆದೇಶ ಮಾಡ್ಬೋದು, ಸರ್ಕಾರದಿಂದ ಆಗ್ಬೇಕಲ್ವಾ, ಇದು ಮಾಡ್ಕೊಟ್ರೆ ಮನೆಯ ವಿಷ್ಣು ಅಪ್ಪಾಜಿ ಕುಟುಂಬಕ್ಕೂ ಒಂದು ಇದಾಗತ್ತೆ, ಮತ್ತೆ ಸರ್ಕಾರಕ್ಕೂ ಅದು ನಾವು ತೀರ್ಮಾನ ತಗೊಳಕ್ ಬರೋದಿಲ್ಲ. ಈಗ ನಿಮ್ಗೇನು ಪೂಜೆ ಮಾಡಕ್ಕೆ ಏನು ತೊಂದರೆ ಇಲ್ಲ, ಮಾಡ್ಕೊಂಡೋಗಿ, ಅವ್ರು ಬರ್ಕೊಟ್ಟಿದ್ದಾರೆ, ನಾವು ಸರ್ವೆ ಮಾಡಿ ಮಾಡ್ಕೊಂಡೋಗಿ ಅಂತ ಹೇಳ್ತಾರೆ. ಅದು ಕ್ರಮೇಣ ಹಂಗೇ ಬರುತ್ತೆ. ಅವರು ನಾವು ಚೆನ್ನಾಗೇ ಇರ್ತೀವಿ. 2022ರಲ್ಲಿ ಅವರೇ ಪರ್ಮಿಷನ್ ಕೊಡ್ತಾರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಪೂಜೆ ಮಾಡೋದಕ್ಕೆ ಲೆಟರ್ ಕೊಡ್ತಾರೆ. ಅದಾದ್ಮೇಲೆ ಅವ್ರು ನೆಕ್ಸ್ಟ್ ಲೆಟರ್ ಕೊಡಲ್ಲ, ಸ್ಟಾಪ್ ಮಾಡ್ತಾರೆ. ಅವಾಗಿಂದ ನಾವು DC ಕಳೆದ 3 ವರ್ಷಗಳಿಂದ ಜಿಲ್ಲಾಧಿಕಾರಿಗಳ ಅನುಮತಿ ಪತ್ರ ತಗೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸರ್ಕಾರನೂ ಅಷ್ಟೇ, ಅವರು ಆದೇಶ ಮಾಡಕ್ಕೆ ರೆಡಿ ಇಲ್ಲ, ಪೂಜೆ ಮಾಡಕ್ ಮಾತ್ರ ಅವಕಾಶ ಮಾಡ್ಕೊಡ್ತಾ ಇದ್ದಾರೆ. ಪರಿಸ್ಥಿತಿ ಹಿಂಗಿದೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ಒಂದು ಸಭೆಗೆ ಬರಲಿ ಅಂತ ನಾವು DCಗೆ ಮೊನ್ನೆ 10ನೇ ತಾರೀಕು ಕೊಟ್ಟಿದ್ದೀವಿ. ಇನ್ನೊಂದ್ಸರಿ ಸಭೆ ಕರೀಲಿ ಅಂತ ಜಿಲ್ಲಾಧಿಕಾರಿ ಕೇಳ್ಕೊಂಡಿದ್ದೀನಿ. ಬಂದ್ರೆ ಈಗ ನೀವೇನು ಕೇಳ್ತಾ ಇದ್ದೀರಿ, 10 ಕುಂಟೆ ಜಾಗಕ್ಕೆ ಅಭಿಮಾನಿಗಳು ವೆಚ್ಚ ಬರ್ಸಕ್ಕೆ ರೆಡಿ ಇದ್ದೀವಿ.
ಅಲ್ಲ, ಅದೇ ನಾನು ಒಂದು ಅಭಿಯಾನ ಅಂತ ಮಾಡಿ ಕ್ಯಾಂಪೇನ್ ಮಾಡಿ 10-10 ರೂಪಾಯಿ 100-100 ರೂಪಾಯಿ ಕೊಟ್ಟರು ಕೂಡ
ಅದಕ್ಕೂ ರೆಡಿ ಸರ್, ಅದಕ್ಕೂ ರೆಡಿ ಇದ್ದೀವಿ ಸರ್. ಆಯ್ತು,
ಅಲ್ಲ, ಆದೇಶ ಆಗ್ಬೇಕಲ್ಲ.
1 ಲಕ್ಷ ಜನ ಕೊಟ್ಬಿಟ್ರೆ ದುಡ್ಡು ಬಂದ್ಬಿಡುತ್ತೆ.
ಅದಕ್ಕೆ ಈಗ
ಆದೇಶ ಆಗದೆ ನಾವು ಕೇವಲ ಧನ ಸಂಗ್ರಹ ಮಾಡಿದ್ರೆ ಅದು ತಪ್ಪಾಗತ್ತೆ.
ತಪ್ಪಾಗತ್ತೆ.
ತಪ್ಪಾಗುತ್ತೆ. ಎಸ್ ಎಸ್ ಮಾಡಿ.
ಈಗ ಸರ್ಕಾರದ ಮಟ್ಟದಲ್ಲಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸರ್ಕಾರದ ಹತ್ರ ಮಾತಾಡಿ ನಾವು ಇರ್ತೀವಿ. ಅಲ್ಲಿ ಒಂದು ಮಾತುಕತೆ ಆದಾಗ ಇದ್ರ ಬಗ್ಗೆ ವಾರ್ತಾ ಪ್ರಸಾರಗಳ ಆಯುಕ್ತರು ಹೇಳಿದ್ದಾರೆ.
ಹ್ಞೂ
ಸೂಕ್ತ ಆದೇಶ ಆಗ್ಬೇಕು.
ಅದೇ.
ವಾರ್ತಾ ಪ್ರಸಾರ ಆಯುಕ್ತರಿಗೂ ಮನವಿ ಕೊಟ್ಟಾಗ ಅವ್ರು ಹೇಳ್ತಾರೆ, ನೀವು ಅವ್ರು ಕರ್ಕೊಂಬನ್ನಿ, ಅವ್ರು ನಮಗೆ ದಾನ ಕೊಡಕ್ಕಾಗೋದಿಲ್ಲ, ನಾವು ಅದನ್ನ ವೆಚ್ಚ ಭರಿಸಿದ್ರೆ ನಾವು ಕೊಡ್ತೀವಿ ಅಂತ ಅವ್ರು ಹೇಳಿದ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಏನ್ ಮಾಡಬೇಕು ಅದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ DC ಸಹ ಹೇಳಿದ್ದಾರೆ, ಮತ್ತೆ ವಾರ್ತಾ ಪ್ರಸಾರ ಇಲಾಖೆಯವರು ಹೇಳಿದ್ದಾರೆ, vishnuvardhan ಪ್ರತಿಷ್ಠಾನ ಸದಸ್ಯ ಕಾರ್ಯದರ್ಶಿಗಳು ಹೇಳಿದ್ದಾರೆ.
ಹಾಂ, ಏನೋ ಒಂದು ಪ್ರೈಸ್, ಒಂದು ಸಣ್ಣ ಪ್ರೈಸ್.
ನಾವು ಇದ್ರ ಬಗ್ಗೆ ನಾವು ಗೌರವಯುತವಾಗಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಈಗಲೂ ನಾನು ಕೈ ಮುಗಿದು ಕೇಳ್ಕೊತೀನಿ. ಈಗೆಲ್ಲ ಮಾತಾಡಿದ್ದಾರೆ, ಒಂದು ಭಾವನಾತ್ಮಕ ಸಂಬಂಧದ ಅಂತ್ಯ ಸಂಸ್ಕಾರ ಆಗಿದ್ದ ಜಾಗ.
ಹೌದು, ಅದು ಸರಿ.
vishnuvardhan ಅವ್ರಿಗೆ ಚಿತ್ರರಂಗದಲ್ಲಿದ್ದಾಗೂ ತುಂಬಾ ನೋವು ತಿನ್ಕೊಂಡೇ ಬಂದ್ರು.
ಹೌದು, ಸರಿ, ನ್ಯಾಯ ಸಲ್ಲಿಲ್ಲ.
ಆ ಯಪ್ಪ ಅವ್ರು ಸತ್ತ 15 ವರ್ಷಕ್ಕೆ ಸ್ಮಾರಕ ನಿರ್ಮಾಣ ಆಯ್ತು. 5 ಕಡೆ ಜಾಗ ಕೊಟ್ಟರು, 5 ಕಡೆ ಸ್ಟೇ ಆರ್ಡರ್ಗಳು. ಇದೇ ತೊಂದರೆ ಆಗ್ತಿದೆ. ಇದು ನಾಡಿನ ಜನತೆಗೆ ಗೊತ್ತು, ಸರ್ಕಾರಗಳಿಗೂ ಗೊತ್ತು, ಎಲ್ರಿಗೂ ಗೊತ್ತು, ನೀವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಹಾಗಾಗಿ ಅಭಿಮಾನ್ ಸ್ಟುಡಿಯೋ ಮಾಲೀಕ ನಾನು ಇವಾಗಲೂ ಕೇಳ್ಕೊತಾ ಇದ್ದೀನಿ, ನೀವು ಸಭೆಗೆ ಬನ್ನಿ. ಜಿಲ್ಲಾಧಿಕಾರಿಗಳು ಇದು ಜನವರಿ ತಿಂಗಳಿನಲ್ಲಿ ಮೀಟಿಂಗ್ ಕರಿತೀನಿ ಅಂತ ಹೇಳಿದ್ದಾರೆ. ಅಭಿಮಾನ್ ಸ್ಟುಡಿಯೋ ಮಾಲೀಕರು ನಾನು ಕೈ ಮುಗಿದು ನಾಡಿನ ವಿಷ್ಣು ಅಭಿಮಾನಿಗಳ ಪರವಾಗಿ ನಾನು ಕೇಳ್ತಾ ಇದ್ದೀನಿ. ನಾವು ಕೆಲವು ಅಭಿಮಾನಿಗಳು ಬೇರೆ ಬೇರೆ ಸಂಘಟನೆ ಇರ್ಬೋದು, ಒಂದು ನಾವು ಸೇರಿ ಒಂದು ಅವ್ರಿಗೆ ಒಂದು
ನಾಮಿನಲ್ ಆಗಿ.
ಮಾತಾಡಿರ್ಬೋದು, ನಿಂದನೆ ಮಾಡಿರ್ಬೋದು, ಕೋಪದಲ್ಲಿ ಅಭಿಮಾನಿಗಳು ಇಲ್ಲಿ ಆಗಿಲ್ವಲ್ಲ ಅಂತ ಒಂದು ಆಕ್ರೋಶ ವ್ಯಕ್ತಪಡಿಸಿರ್ಬೋದು. ಅವರೆಲ್ಲರ ವಿರುದ್ಧ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ನಾನು ಸಹ ನಿಮ್ಮನ್ನು ಖುದ್ದಾಗಿ ನಾನು ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಈಗ ಮುಂದೆ ಏನಾಗಬೇಕು ಅಂದ್ರೆ ನೀವು ಬಂದ್ರೆ DC ಹತ್ರ ಎಲ್ಲ ಏನಿದೆ ಅಡೆತಡೆ ಎಲ್ಲ ಆಗತ್ತೆ. ನೀವು ದಾನ ಕೊಡಕ್ಕಾಗಿಲ್ಲ ಅಂದ್ರೂ ಆ 10 ಗುಂಟೆ ಜಾಗಕ್ಕೆ vishnuvardhan ಅವರ ಅಭಿಮಾನಿಗಳು ವೆಚ್ಚ ಭರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
Okay, very good.
ಮತ್ತೆ ಏನಾದ್ರೂ ಇದೆಯಾ
ಒಂದು ಶಕೆ ಆರಂಭ ಆಗಲಿ ನಿಮ್ಮಿಂದ, ಒಂದು ಅಭಿಮಾನದ
ಸರ್? ಈ ಸೆಕೆ 10 ವರ್ಷದಿಂದ ನಡೀತಾನೆ ಐತೆ
ಆಗಲಿ. ಅಭಿಮಾನಿಗಳೇ ಹಣ ಹಾಕಿ ಆ ಸ್ವಾಭಿಮಾನದ ಪ್ರತೀಕ ಆಗುತ್ತೆ ಅದು.
ಸರ್.
ಆ ಸ್ಮಾರಕ.
ಅದು DC ಕೋರ್ಟ್ ಆರ್ಡರ್ ತಗೊಳ್ಳಿ, ನೀವು ಕೊಟ್ಟಿದ್ದಾರಾ?
ಕೊಟ್ಟಿದ್ದಾರೆ.
ಮತ್ತೆ ಏನಾದ್ರು?
ಎಲ್ರಿಗೂ ಧನ್ಯವಾದಗಳು.
ಧನ್ಯವಾದಗಳು.